ನಮ್ಮ ಕಡೆ ಹೆವಿ ಡಿಮ್ಯಾಂಡಲ್ಲಿರೋದು ಫ್ರೆಂಡ್ಸ್ ಇದು ಮೈಸೂರು ಕ್ರೇಪ್ ಸಿಲ್ಕಲ್ಲಿ. ಚಿಕ್ಕ ಬಾರ್ಡ್ರ್ ಒಂದು ಕಡೆ ಚಿಕ್ಕ ಬಾರ್ಡ್ರ್ ಬರುತ್ತಾ, ಒಂದು ಕಡೆ ಲೆಂತ್ ಬಾರ್ಡ್ರ್ ಬರುತ್ತಾ. ಇದರಲ್ಲಿ ನೋಡಕತ್ತಿರ್ಬೋದು ಮಾವಿನಕಾಯಿ ಬಾರ್ಡ್ರಲ್ಲಿ ಒಂದು ಬರುತ್ತೆ ನೋಡಿ ಈ ಕಲರಲ್ಲಿ. ಸಖತ್ತಾಗಿ ಸೇಲ್ ಆಗ್ತಾ ಇರೋದಂದ್ರೆ ಇವು ಮೈಸೂರು ಸಿಲ್ಕ್ ಸಾರಿ. ಮತ್ತು ಇದು ಹೊಸ ಡಿಸೈನಲ್ಲಿ ಬಂದಿರೋದಂತ ಫುಲ್ ಆಲ್ ರೌಂಡ್ ಸೀರೆ ಜೊತೆ ಸೀರೆ ಒಳಗೆ ಈ ಥರ ಬುಟ್ಟಗಳು ಬಂದಿರುತ್ತೆ. ಒಂದು ಕಡೆ ಸ್ಮಾಲ್ ಬಾರ್ಡ್ರ್ ಬಂದಿರುತ್ತೆ, ಒಂದು ಕಡೆ ಬಿಗ್ ಬಾರ್ಡ್ರ್ ಬಂದಿರುತ್ತೆ. ನೋಡತ್ತಿರ್ಬೋದು ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇದ್ರಾಗ ಕಲರ್ಸ್ ತೋರಿಸ್ತಾ ಇದ್ದೀನಿ. ಆಫ್ಲೈನ್ ಲೈನಲ್ಲೇ ಸುಮಾರು ಹೋಗ್ಬಿಟ್ಟಿದ್ವು, ನಿಮ್ಗೆ ತೋರ್ಸೋಕೆ ವಿಡಿಯೋ ಮಾಡೋಕ್ಕೆ ಪುರ್ಸೊತ್ತಾಗಲಿಲ್ಲ. ನೋಡಕತ್ತಿರ್ಬೋದು ಈ ಕಲರಲ್ಲಿ ಇಷ್ಟು ಮೂರೇ ಕಲರ್ ಅವೈಲಬಲ್ ಅದಾವ ಆಯ್ತಾ. ಯಾರು ಬೇಕು ಅಂದರೆ ಪಟ್ ಅಂತ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಾರೆ. ಇನ್ನು ಬ್ಲೂ ಕಲರ್ಗೆ ಪಿಂಕ್ ಕಲರಲ್ಲಿ ಸಖತ್ ಕಾಂಬಿನೇಷನ್ ಆಗಿರೋದು. ಒಂದು ಸ ಕಡೆ ಸ್ಮಾಲ್ ಬಾರ್ಡ್ರ್ ಬರುತ್ತೆ, ಒಂದು ಕಡೆ ಒಂದು ಬಿಗ್ ಬಾರ್ಡ್ರ್ ಬರುತ್ತೆ. ಈ ಕಲರ್ ಈ ಕಲರ್ ಅಂತೂ ಸಖತ್ತಾಗಿದೆ ಫ್ರೆಂಡ್ಸ್, ವೈಟಿಗೆ ಪಿಂಕ್ ಕಲರ್ ಮಾತ್ರ. ಸೊ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈ ರೇಟ್ ಕೂಡ ಹೇಳ್ತೀನಿ. ಮತ್ತು ಕಲರ್ಸ್ ಎಲ್ಲ ತೋರ್ಸಾಕ ಅಂದರೆ ಕಲರ್ಸ್ ಎಲ್ಲ ಫುಲ್ಲು ಇಷ್ಟೇ ಇರೋದು, ಮೂರೇ ಕಲರ್ ಇರೋದು. ಮತ್ತು ಕಲರ್ ಎಲ್ಲ ಕೇಳಕ್ಕೆ ಹೋಗ್ಬೇಡ್ರಿ. ಇದ್ರ ಮಾಲ್ ಮತ್ತು ನೆಕ್ಸ್ಟ್ ವೀಕ್ ಬರುತ್ತೆ, ನಾನು ತೋರಿಸ್ತೀನಂತ, ಅವಾಗೆಲ್ಲ ಕೊಡ್ತೀನಂತ. ಇವು ನೋಡ್ರಿ ಸರಕ್ ಪಾಟು ಬ್ಲೌಸು, ಇದು ಫ್ಯಾನ್ಸಿಯಲ್ಲಿ ಬ್ಲೌಸ್ ಬರುತ್ತೆ ನೋಡಿ. ಈ ಥರ ಬುಟ್ಟಗಳೆಲ್ಲ ಇರ್ತಾವು ಬ್ಲೌಸಲ್ಲಿ. ಇನ್ನು ಪ್ಯಾ ಇದ್ರ ಜೊತೆ ರಿಚ್ ಆಗಿರೋಂಥ ಪಲ್ಲು ಬರುತ್ತೆ. ನೋಡಾತಿರೋ ಬುಟ್ಟ ಫುಲ್ ಇದನ್ನು ಓಪನ್ ಮಾಡಿ ತೋರಿಸೇ ಬಿಡ್ತೀನಿ ಅಂತ, ನೀವು ಕನ್ಫ್ಯೂಸ್ ಆಗೋದು ಬೇಡ. ಆಮೇಲೆ ನೀವು ಫೋಟೋಸ್ ಎಲ್ಲ ಕೇಳ್ಕೊತ ಕುಂದ್ರಿ ಅಂದರೆ ಫೋಟೋಸ್ ಎಲ್ಲ ಅವೈಲಬಲ್ ಇರಂಗಿಲ್ಲ. ನಾವು ದಯವಿಟ್ಟು ಫೋಟೋಸ್ ಕೇಳಕ್ಕೆ ಹೋಗ್ಬೇಡಿ ಆಯಿತಾ. ಯಾವುದೇ ಸಾರಿ ಒಳಗೂ ನಾ ಏನು ಎಷ್ಟೊತ್ತವರೆಗೂ ತೋರಿಸ್ತೀನಲ್ಲ, ಈ ಸೀರೆ ಒಳಗಂತೂ ನೀವು ಫೋಟೋಸ್ ಕೇಳಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ನೋಡಾತಿರಿ ನೋಡಿ ಎಷ್ಟು ಸ್ಮೂತ್ ಐತಿ ಗೊತ್ತಾ ಫ್ರೆಂಡ್ಸ್. ಒಂದ್ಸತಿ ನೀವು ಬುಕ್ ಮಾಡ್ಕೊಂಡು ಈ ಸಾರಿ ಮಾತ್ರ ನೋಡಾಕತ್ತೀರ, ತೊಗೊಂಡು ನೋಡ್ರಿ ಎಷ್ಟು ಸಖತ್ ಕ್ವಾಲಿಟಿ ಐತಿ ಅಂತಂದ್ರೆ. ನಾನು ಆಲ್ರೆಡಿ ಒಂದು ವರಮಹಾಲಕ್ಷ್ಮಿ ಹಬ್ಬದೊಳಗೆ ವೇರ್ ಮಾಡಿದ್ದೆ ನಾನು ವೈಟು, ನಾವು ವೈಟ ವೇರ್ ಮಾಡಿದ್ದೆ. ನಾನು ಒಂದು ಎರಡು ವೀಕ್ ಹಿಂದೆ ಹೋಗ್ಕೆಟ್ಟ ಇಡೋಸ್ ನಾನು ಚೆಕ್ ಮಾಡಿದೆ, ಅವಾಗ ಗೊತ್ತಾಗುತ್ತೆ ನಮಗೆ ವೈಟ್ ಒಳಗೆ ನಾನು ವೇರ್ ಮಾಡಿದ್ದೆ. ಆ ಕ್ವಾಲಿಟಿ ಮಾತ್ರ ತರಿಸ್ತೀನಿ ಮೇಡಮ್ ತರಿಸ್ತೀನಿ ಮೇಡಮ್ ಅಂತ ಭಾಳ ಡಿಮ್ಯಾಂಡ್ ಇತ್ತು. ಸೊ ಅದು ಕೂಡ ಅಷ್ಟೇ, ಒಂದು ಕಡೆ ಸ್ಮಾಲ್ ಬಾರ್ಡ್ರ್ ಇತ್ತು, ಒಂದು ಕಡೆ ನಾ ಪಿಂಕ್ ಕಾಂಬಿನೇಷನ್ ಒಳಗೆ ಇತ್ತು, ವೈಟಿಗೆ ಪಿಂಕಿಗೆ. ನಾ ಬೇಕಾದ್ರೆ ಒಂದು ವಿಡಿಯೋ ಅಂದರೆ ಫೋಟೋಸ್ ಈ ಕಡೆ ಅಟ್ಯಾಚ್ ಮಾಡಿರ್ತೀನಿ ನೋಡಿರಿ. ಸಖತ್ ಐತೆ ಆಯ್ತಾ, ಯಾರು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಸೊ ನೋಡಾಕತ್ತಿರ್ಬೋದು ಈ ರೀತಿ ಬ್ಲೌಸ್ ಬರುತ್ತೆ ಆಯ್ತಾ. ಇದ್ರಲ್ಲಿ ಮೂರೇ ಕಲರ್ ಇರ್ಬೋದು, ಇವಾಗ ಸದ್ಯಕ್ಕೆ ಮೂರು ಕಲರ್ ಇರ್ತಾವೆ. ನೆಕ್ಸ್ಟ್ ತಿಂಗಳಲ್ಲಿ ನಾ ತರಿಸ್ಕೊಡ್ತೀನಿ ಆಯಿತಾ ಬೇಕು ಅಂತಂದರೆ. ಇನ್ನು ಹೋಲ್ಸೇಲ್ ಅವ್ರಿಗೂ ಬೇಕು ಅಂತಂದರೆ ಕಾಂಟ್ಯಾಕ್ಟ್ ಮಾಡಿರಿ, ಮೇಲೆ ನಂಬರ್ ಇರ್ತದೆ, ವಾಟ್ಸಪ್ ಆದರೂ ಮಾಡಿರಿ, ಇನ್ನು ಕಾಲ್ ಆದರೂ ಮಾಡ್ಕೋಬೋದು. ಇದ್ರೆ ಈ ಯಾವ ಸೀರೆ ತೊಗೊತೀರೋ ಬಿಡ್ತೀರೋ ಗೊತ್ತಿಲ್ಲ, ಇದು ಮಾತ್ರ ಸಖತ್ ಕ್ವಾಲಿಟಿ ಆಗಿರೋದು ಮಾತ್ರ ನನ್ನ ಫೇವ್ರೇಟು, ನಿಮ್ಮ ಫೇವ್ರೇಟು ಮೈಸೂರು ಕ್ರೇಪ್ ಸಿಲ್ಕಲ್ಲಿ. ಇನ್ನು ಹೊಸ ಡಿಸೈನಲ್ಲಿ ಆಯಿತಾ, ಫುಲ್ ಆಲ್ರೌಂಡ್ ಈ ರೀತಿ ಬುಟ್ಟಗಳು ಬಂದಿರೈತ. ಲೆಂತ್ ಕೂಡ ಅಷ್ಟೇ ನೋಡತ್ತಿರ್ಬೋದು, ಎಷ್ಟು ಫಳ ಫಳ ಅಂತ ಹೊಳೆಯಾಕತೈತಿ, ಬೆಣ್ಣೆ ಥರ ಸಾಫ್ಟ್ ಐತೆ ಫ್ರೆಂಡ್ಸ್. ಈ ಥರ ಬಳ್ಕಾಡತ್ತೆ. ಈ ಉಬ್ಬು ಸೀರೆ ಅಂತಂದ್ರೆ ಈ ರೀತಿ ಎಲ್ಲ ಇರಲ್ಲ. ಬ ಹೆಣ್ಮಕ್ಳು ಭಾಳ ಹುಷಾರಿದ್ದಾರೆ ಫ್ರೆಂಡ್ಸ್. ಸೀರೆ ಒಳಗೆ ಅದ್ರಾಗ ಹುಷಾರಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಸೀರೆ ಒಳಗಂತೂ ಸಖತ್ ಹುಷಾರಾಗಿದ್ದಾರೆ. ಈ ತೀರಿ ನೋಡಿ, ಇದು ಬ್ಲೌಸ್ ಪೀಸ್ ಬರುತ್ತೆ ಪಿಂಕಲ್ಲಿ, ಸಖತ್ ಕಾಂಬಿನೇಷನ್ ಆಗೈತೆ. ಯಾರು ಮಿಸ್ ಮಾಡ್ಕೊಳತ್ತಂದ್ರೆ ಸ್ಕ್ರೀನ್ಶಾಟ್ ವಾಟ್ಸಪ್ ಮಾಡಿ.